ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ಕೆಲವರು ಭವ್ಯ ಸ್ಟೋರಿ ಹಾಕಿ ಭವ್ಯ ಸ್ಟೋರಿ ಹಾಕಿ ಅಂತ ಕೇಳ್ತಿದ್ದೀರಾ. ಹೇಳ್ಬೇಕು ಅಂದರೆ ಈಗಾಗಲೇ ತುಂಬ ಸ್ಟೋರಿ ಇದೆ. ಪೂಜಂದಿದೆ, ರೋಜಂದಿದೆ, ರಾಣಿದಿದೆ, ಮತ್ತು ಈ ಬಂಗಾರಿಯವ್ರದ್ದಿದೆ. ನಿಮ್ಗೆ ಅದರಲ್ಲೇ ಕನ್ಫ್ಯೂಸ್ ಆಗ್ಬೋದೇನೋ. ಈ ಭವ್ಯನ ಸ್ಟೋರಿ ಎಲ್ಲ ಸೈಡ್ ಕ್ಯಾರೆಕ್ಟರ್ ಅಷ್ಟೇ, ಮೇಯ್ನ್ ಸ್ಟೋರಿ ಏನಲ್ಲ ಇವ್ರದ್ದು. ಅದಕ್ಕೆ ಅವ್ರನ್ನ ಬಿಟ್ಬಿಟ್ಟಿದ್ದೀನಿ. ಮೇಯ್ನ್ ಸ್ಟೋರಿ ಮೇಯ್ನ್ ಕ್ಯಾರೆಕ್ಟ್ರು ಈ ಬಂಗಾರಿಯವ್ರದ್ದು ಮಾತ್ರ, ಭವ್ಯಿಂದ ಅಷ್ಟೇನು ಇರಲಿಲ್ಲ, ಬರೀ ಫ್ರೆಂಡ್ ಅಷ್ಟೇ. ಅವ್ರನ್ನೂ ಸಪ್ರೇಟಾಗಿ ಸ್ಟೋರಿ ಮಾಡ್ಕೊಂಡು ಹೋಗೋಕ್ಕಾಗಲ್ಲ. ಇದು ಯಾವುದು ಮೇಯ್ನ್ ಸ್ಟೋರಿ ಮೇಯ್ನ್ ಕ್ಯಾರೆಕ್ಟರ್ ಅಲ್ಲ, ಬರೀ ಫ್ರೆಂಡ್ ಕ್ಯಾರೆಕ್ಟರ್ ಅಷ್ಟೇ ಮಾಡಿದ್ದು. ಇದನ್ನು ಒಂದು ಕಥೆಯಾಗಿ ತೊಗೊಂಡೋಗೋಕ್ಕಾಗಲ್ಲ, ಸುಮ್ಮನೆ ತುಂಬ ಕತೆಗಳಾಗ್ಬಿಡುತ್ತೆ. ಅದಕ್ಕೆ ಅವ್ರನ್ನ ಅಷ್ಟೇ ಸಾಕು ಅಂತ ಸ್ಟಾಪ್ ಮಾಡಿದ್ದೆ. ಆದರೆ ಕೆಲವ್ರು ಕೇಳ್ತಿದ್ರಲ್ಲ, ಅದಕ್ಕೆ ನಿಮಗೋಸ್ಕರ ಭವ್ಯನ ಸ್ಟೋರಿ ಹಾಕ್ತಾ ಇದ್ದೀನಿ. ಆದರೆ ಇದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗೋಕ್ಕಾಗಲ್ಲ. ನೀವು ಕೇಳ್ತಿದ್ದೀರಾ ಅಂತ ಭವ್ಯ ಸ್ಟೋರಿನೂ ಸ್ವಲ್ಪ ಹಾಕಿ ಸೆಟ್ಲು ಮಾಡಿ ಎಂಡ್ ಮಾಡಿಬಿಡೋಣ, ಓಕೆನಾ? ಅದಕ್ಕೆ ನಿಮಗೋಸ್ಕರ ಭವ್ಯ ಸ್ಟೋರಿ ಮಾಡ್ತಾ ಇದ್ದೀನಿ. ಈಗಾಗಲೇ ನಿಮಗೆ ಗೊತ್ತಿರೋ ಹಂಗೆ ಯಾವುದೋ ಹುಡ್ಗನ್ ಲವ್ ಮಾಡ್ತಿದ್ದಾಳೆ ಅಂತ ಸ್ಕೂಲಿಗೆ ಕಳಿಸ್ದೆ ಮನೇಲೇ ಇಟ್ಕೊಂಡಿದ್ದೀವಿ, ನಿಮಗೆ ಗೊತ್ತು ಅಲ್ವಾ? ಅದಕ್ಕೆ ಈಗ ಮದುವೆ ಮಾಡ್ಬಿಡೋಣ ಅಂತ ಅನ್ಕೊಂಡಿವಿ, ಯಾಕೆ ಬೇಕು ಅಂತ. ಆದರೆ ಮದುವೆ ಆಗುತ್ತೋ ಇಲ್ವೋ, ಏನಾಗುತ್ತೆ ಅಂತ ನೀವೇ ನೋಡಿ. ಒಂದು ಕನ್ಕ್ಲೂಷನ್ ಕೊಟ್ಬಿಟ್ಟು ಭವ್ಯ ಸ್ಟೋರಿ ಎಂಡ್ ಮಾಡ್ತೀನಿ, ಓಕೆನಾ? ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ, ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಇವಳು ನಮ್ಮ ಅಕ್ಕ, ನಿಮ್ಗೆ ಗೊತ್ತನ್ಸುತ್ತೆ. ನನಗೆ ಫೋನ್ ಮಾಡಿ ವಿಷಯ ಹೇಳಿದ್ದು ಇವಳೇ ಅಲ್ವಾ? ನಮ್ಮನೆಗೆ ಬಂದವಳೆ. ಏನಂದ್ಲು ಅದಕ್ಕೆ? ಏನಂದದು? ಅಣ್ಣ ಅದಕ್ಕೆ ಇಬ್ರಿಗೂ ಇಷ್ಟ. ಮೊದಲಿಂದನೂ ಇವಳೆ ನಮ್ಮ ಸೊಸೆ, ಭವ್ಯನೇ ನಮ್ಮ ಸೊಸೆ ಅಂತಿತ್ತಿಲ್ವಾ? ಅವ್ರಿಗೂ ಎಲ್ಲ ವಿಷಯ ಗೊತ್ತು. ಅವನು ಪ್ರಕಾಶನೂ ನೋಡಿದನಂತೆಲ್ಲ. ಆಯ್ತು ಬಿಡತ್ತೆ, ಎಲ್ಲ ಮಾಮೂಲಿ ಅಂತ ಪಾಪ ಅಂತಿದ್ದ. ನಾನುವೇ ಅಯ್ಯೋ ಈಗ ಹಂಗೇನು ಇಲ್ವಂತೆ ಕಣಪ್ಪ, ಎಲ್ಲ ಮೊದಲು ತೆಗೆಸ್ಕೊಂಡಿರುವಂತೆ ಫೋಟೋ ಅಂತಂದೆ. ಆಯ್ತು ಬಿಡತ್ತೆ, ನಾನು ಮದುವೆ ಆಯ್ತೀನಿ ಭವಿನ ಅಂತಂದಾನೆ. ಸರಿ ಸರಿ, ಹಂಗಾದ್ರೆ ಒಳ್ಳೇದು. ಆದ್ರೂ ಅಣ್ಣನ ಮಗನಿಗೆ ಕೊಡ್ಬೇಡ್ದಿತ್ತೇನೋ. ಯಾಕಕ್ಕ, ಪ್ರಕಾಶ ಎಷ್ಟು ಒಳ್ಳೇನು ಅಂತ ನೀನು ನಾನು ನೋಡಿಲ್ವಾ? ಚಿಕ್ಕ ವಯಸ್ಸಿಂದ ನಾವೇ ಎತ್ತಾಡ್ಸಿವಿ. ಎಂತ ಹುಡ್ಗ ಅಂತ ನಿಂಗೆ ಗೊತ್ತಿಲ್ವಾ? ಸುಮ್ಮನಿರು. ಅವನವನ ಕಾಂಜಿ ಪಿಂಜಿ ಎಲ್ಲ ಕಟ್ಕೊಳ್ಳೋ ಬದಲು ಗೊತ್ತಿರೋರ್ನೇ ಮದುವೆ ಆಗಬೇಕು. ಅದು ಅಲ್ಲದೆ ನಮ್ಮ ಅಣ್ಣನ ಮಗ ಯಾವ್ದ್ರಲ್ಲಿ ಕಮ್ಮಿ ಆಗಿದನು, ಚೆನ್ನಾಗಿ ಓದವನೇ, ಯಾವುದೋ ಕಂಪ್ನಿಲಿ ಕೆಲಸ ಮಾಡ್ತಿದ್ದಾನಂತೆ. ಅದು ಅಲ್ಲದೆ ಬೇಕಾದಂಗೆ ಗದ್ದೆ, ಹೊಲ, ತೋಟ, ಒಳ್ಳೆ ಮನೆ, ತಾರ್ಸಿ ಮನೆ, ಸೈಡ್ ಅಪ್ಟಿಯರ್ ಮನೆ ಅದೇ. ಇನ್ನು ಏನಾಗ್ಬೇಕು ಇವಳಿಗೆ, ಏನು ಕಮ್ಮಿ ಆಗಿದ್ದದು? ಸುಮ್ಮನಿರು. ಅದನ್ನೇ ನಾನು ಅಂದಿತ್ತು. ಇವಳು ಸ್ಕೂಲ್ಗೆ ಹೋಯ್ತೀನಿ ಸ್ಕೂಲ್ಗೆ ಹೋಯ್ತೀನಿ ಅಂತ ಎಲ್ಲೆಲ್ಲ ಸುತ್ಕೊಂಡು ನಮ್ಮ ಮರ್ಯಾದೆ ಕಳೆಯೋ ಬದಲು ಮೊದಲು ಇವಳನ್ನ ಮದುವೆ ಮಾಡಿ ಕಳಿಸ್ಬಿಟ್ರೆ ನಮಗೂ ನೆಮ್ಮದಿ. ಹ್ಞೂ, ಅದಕ್ಕೆ ಮತ್ತೆ ನಾನು ಹಂಗೆ ಆಡ್ತಿರೋದು. ಇವಳು ಆಲೆ ಮರ್ಯಾದೆ ತೆಗ್ದವಳೆ, ಯಾವನ್ ಜೊತೆ ಯಾರು ಓಡೋಗಕ್ಕೆ ಮುಂಚೆ ಮದುವೆ ಮಾಡಿ ಕಳಿಸ್ಬಿಡ್ಬೇಕು. ಅದೇ ಮತ್ತೆ ಹಿಂಗೆ ಇಲ್ಲೊಂದು ಪಕ್ಕದಲ್ಲೊಂದು ಹೆಣ್ಣಿತ್ತು ಬಂಗಾರಿ ಅಂತ, ಏಳು ಜೊತೆನೇ ಸ್ಕೂಲ್ಗೆ ಹೋಯ್ತಿತ್ತು. ಇಬ್ರು ಸರಿಯಾಗಿ ಸೇರ್ಕೊಂಡು ಹೋಯ್ತಿದ್ರು ಮಾತ್ರ. ಅವಳೆಂತ ಕಿತ್ತದವಳು ಗೊತ್ತಾ? ಯಾವೂರೋ ಗೊತ್ತಿಲ್ಲ, ಇಲ್ಲಿಗೆ ಬಂದು ಮೂರು ಸಂಕ್ರೇಗೌಡ್ರು ಅಂತ ಅವ್ರ ತೋಟದಲ್ಲಿ ಕೆಲಸ ಮಾಡ್ಕೊಂಡಿದ್ರು. ಅವಳ ಮಗಳು ಏನು ಮಾಡ್ಬಿಟ್ಟವಳೆ, ಗೌಡ್ರ ಮಗನ್ನೇ ಲವ್ ಮಾಡಿ ಓಡೋಗ್ಬಿಟ್ಲು. ವಾ, ಹ್ಞೂ, ಅದು ಎಸ್ ಎಲ್ ಸಿನೇ ಇವಳು ಕ್ಲಾಸ್ಮೇಟ್ ಇವಳ ಜೊತೆನೇ ಹೋಯ್ತಿತ್ತು. ನಮ್ಮ ಮನೆಗೆ ಬತ್ತಿತ್ತು ಅದು. ಮನೆ ಬಿಟ್ಟು ಓಡೋಗಿ ಮದುವೆ ಆಗಿದ್ದಾಳಂತೆ. ಇವಳು ಓಡೋಗಿ ಇವಳು ಅಂತ ಕೆಲಸ ಮಾಡೋಕ್ಕೂ ಮುಂಚೆ ನಾವೇ ಮದುವೆ ಮಾಡಿ ಕಳಿಸ್ಬಿಟ್ರೆ ನೆಮ್ಮದಿ ಅತ್ತಾಗೆ. ಸರಿ ಸರಿ, ಯಾವಾಗ ಬರ್ತೀನಿ ಅಂದ್ರೆ ಅಣ್ಣನ ಹೊತ್ಕೆನುವೆ ನಾಳೆ ನಾಡ್ದು ಬರ್ತೀವಿ, ಮಾಮೂಲಿ ಹೆಣ್ಣೋಡ ಶಾಸ್ತ್ರ ಮಾಡ್ಬಿಡದ ಅಂತ ಅಂತಿತ್ತು ಅಣ್ಣ. ಸರಿ ಸರಿ, ಬರ್ಲಿ ಬಿಡು, ನಾನು ಊರಿಗೆ ಹೋಗಿದ್ದು ಬರ್ತೀನಿ. ಬೇಡ ಬೇಡ, ಯಾಕೋದಿ ಇರಕ್ಕ, ಏನೇನೊಂದು ವಾರದೊಳಗೆ ಮದುವೆ ಮಾಡ್ಬಿಡ್ತೀಕಂತೆ. ಅಲ್ಲಿಗಂಟಿರು ಅಮ್ಮಾಯಿ ಮದುವೆ ಮುಗಿಸ್ಕೊ ಹೋಗುವೆ. ಹಂಗಂದಿಯಾ?
ಇನ್ನೇನು ನಾಳೆಗೆ ಬರ್ತಾರೆ ಅಣ್ಣ, ಅದಕ್ಕೆ ಪ್ರಕಾಶ ಎಲ್ಲವ. ಮಾಮೂಲಿ ಏನೇ ಆದರೂ ಹೆಣ್ಣೋಡೋ ಶಾಸ್ತ್ರ ಮಾಡ್ಬೇಕಲ್ವಾ? ಬರ್ಲಿ, ಏನಂದರು, ಯಾವಾಗ ಮದುವೆ ಇಟ್ಕೊಂಡರು? ಒಟ್ನಲ್ಲಿ ನಾನು ಹೇಳ್ತೀನಿ, ಒಂದು ವಾರದಲ್ಲಿ ಮದುವೆ ಮುಗಿಸ್ಬಿಡ್ಬೇಕು ಅಂತ. ಮಾಡಿ ಮುಗಿಸ್ಬಿಡೋದು ಅತ್ತಗೆ ಅಲ್ವಾ? ಹ್ಞೂ, ನಿನ್ ಗಂಡ ಏನಂತು? ಅವ್ರೇನಂದರು? ಅವರು ಹಂಗೆ ಅಂದರು, ಮೊದಲು ಮದುವೆ ಮಾಡಿ ತೋರಿಸ್ಬಿಡ್ಬೇಕು ಅಂತ. ಅಯ್ಯೋ ದೇವ್ರೇ, ಇವರು ನಮ್ಮ ಮಾವನ ಮಗನಿಗೆ ಮದುವೆ ಮಾಡಬೇಕು ಅನ್ಕೊಂಡವರೆಲ್ಲ ಇನ್ನೊಂದು ವಾರದಲ್ಲಿ. ಏನು ಮಾಡೋದು ನಾನು? ಥೂ, ಈ ಸಂಜೆಯಿಂದ ಏನೇನಾಯ್ತು? ಅವತ್ತು ಕುಡಿದ್ಬಿಟ್ಟು ಬಂದ್ಬಿಟ್ಟು ಫೋಟೋ ಎಲ್ಲ ಫೇಸ್ಬುಕ್ ವಾಟ್ಸಪ್ ಸ್ಟೇಟಸ್ಗೆ ಹಾಕ್ಬಿಟ್ಟವನೆ. ಎಲ್ಲರಿಗೂ ಗೊತ್ತಾಗಿ ನಮ್ಮಮ್ಮ ಕಾಲಿಗೆ ಬರೆ ಹಾಕಿದ್ಲು. ಈಗ ಮದುವೆ ಬೇರೆ ಮಾಡ್ತೀನಿ ಅಂದವ್ರೆ. ನಾನು ಎಷ್ಟು ಹೇಳಿದ್ರು ಇವ್ರಿಗೆ ಅರ್ಥನೇ ಮಾಡ್ಕೊತಿಲ್ಲ. ಇವಾಗ ಸಂಜೆ ನಾನು ಲವ್ ಮಾಡ್ತಾಯಿಲ್ಲ, ಬಿಟ್ಬಿಟ್ಟಿನಿ ಅಂತ ಹೇಳ್ತಾವನೆ, ಕೇಳ್ತಾನೆ ಇಲ್ಲ. ಏನು ಮಾಡೋಣೆ? ಅಮ್ಮ ಏನು ಏನಂತ ಏನಮ್ಮ? ಅಮ್ಮ ನಿಂದ ಅಮ್ಮ ಯಾಕನು ಮನಂಗೆ ಈಗಲೇ ಮದುವೆ ಬೇಡ. ಯಾಕೆ ಯಾಕೆ ಮದುವೆ ಬೇಡ ಅಂದಳು? ಹಾ, ಈಗ ಸಿ ಕಾಲು ಹುಷಾರಾಯ್ತಲ್ಲ, ಅವನ ಜೊತೆ ಓಡ್ಬಿಡೋದ ಅಂತವೇನೋ. ಅವೆಲ್ಲ ನಡೀಕಿಲ್ಲ ಅಕ್ಕ. ಇವಳನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋಬೇಕು ಮದುವೆ ಮಾಡಗಂಟ. ಇಲ್ಲ ನಮ್ಮ ತಲೆ ಮೇಲೆ ಕಾರ ಬಿಡ್ತಾಳೆ. ಸುಮ್ಮನೆ ನಮ್ಮ ಅಣ್ಣನ ಮಗ ಪ್ರಕಾಶನ ಮದುವೆ ಆಗಿ ಹೋದ್ರೆ ಸರಿ. ಬಾಯಿ ಮುಚ್ಕೊಂಡು ನಾವು ಹೇಳ್ದಂಗೆ ಕೇಳ್ಕೊ ಬಿದ್ದಿರ್ಬೇಕು ನೀನು. ನೀನು ಹೇಳ್ದಂಗೆಲ್ಲ ಕುಣಿದಿದ್ಕೆ ಏನು ಬಹುಮಾನ ಕೊಟ್ಟೆ, ಏನು ಕೊಟ್ಟೆ ಅಂತ ನಮ್ಮ ಮಾನ ಮರ್ಯಾದೆಲ್ಲ ಹರಾಜಾಕ್ಬಿಟ್ಟೆ. ಇನ್ನು ನಿನ್ನ ಸುಮ್ಮನೆ ಬಿಟ್ರೆ ಯಾವನ್ ಜೊತೆ ನಾನು ಓಡೋಗಿ ನಾನು ನಿಮ್ಮ ಅಪ್ಪನ ಹಣ ಕಳಂಗ್ ಮಾಡ್ತಿದ್ದಿ. ಚೂರಪಾರ ಮರ್ಯಾದೆ ಉಳಿಸ್ಕೊಳ್ಳೋದ ಮದುವೆ ಮಾಡಿ ಕಳಿಸ್ಬಿಟ್ಟು ಮುಚ್ಕ ಕೂತ್ಕಣೆ. ಓಹೋ, ಮದುವೆ ಬೇಡವಂತೆ ಮದುವೆ ಒಳಗೆ. ಅಮ್ಮ ಇಲ್ಲ ಕಣಮ್ಮ, ಅವನ್ನ ಲವ್ ಮಾಡ್ತಿದ್ದೆ ನಿಜ, ಆದ್ರೆ ಈಗ ಅವನ್ನ ಲವ್ ಮಾಡ್ತಾ ಇಲ್ಲ. ನಾನು ನಿನ್ನ ಲವ್ ಮಾಡಿಕ್ ನನ್ನ ಬಿಟ್ಬಿಡು ಅಂತ ಅವ್ನಿಗೆ ಹೇಳ್ದೆ. ಅದಕ್ಕೆ ಇವನು ಫೋಟೋ ಎಲ್ಲ ಹಂಗೆ ಹಾಕ್ಬಿಟ್ಟಿತ್ತು. ನಿಜ ಕಣಮ್ಮ, ನಿನ್ನ ನನ್ನ ನನಗೆ ಅಪ್ಪು ನನಗುವೆ. ನನಗೆ ಯಾರನ್ನೂ ಲವ್ ಮಾಡ್ತಾ ಇಲ್ಲ ಕಣಮ್ಮ, ಅವನ್ನೂ ಲವ್ ಮಾಡ್ತಾ ಇಲ್ಲ. ನೀವು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ. ಈಗಲೇ ಮದುವೆ ಬೇಡ ಕಣಮ್ಮ, ನಾನು ಚೆನ್ನಾಗಿ ಓದ್ತಿದ್ದೆ ತಾನೆ. ಓದ್ತೀನಿ ಕಣಮ್ಮ, ಯಾರ ಸಹವಾಸನೂ ಮಾಡಕ್ಕಿಲ್ಲ. ನೀನು ಹೇಳ್ದಂಗೆ ಕೇಳ್ತೀನಿ. ಸಾಕನವ ಸಾಕು, ನೀನು ನಂಬಿದ್ ಸಾಕು. ಈಗ ನಾಟಕ ಆಡ್ಬಿಟ್ಟು ನೀನು ನಿನ್ನ ನಂಬಿ ಇಸ್ಕೊಳ ಕಳಿಸ್ಬಿಟ್ರೆ ಆಮೇಲೆ ಮುಗೀತು ನಮ್ಮ ಕತೆ. ಬೇಡ ಬೇಡ, ನೀನು ಓದೋದು ಬೇಡ, ಗೀದೋದು ಬೇಡ. ನೀನು ಹಂಗೂ ನಾನು ಓದ್ನೇಬೇಕು, ಚೆನ್ನಾಗಿ ಓದ್ತೀನಿ. ಓದ್ದೇ ಇರೋಕ್ಕಾಯ್ಕಿಲ್ಲ ಅಂದರೆ ಮದುವೆ ಆದ್ಮೇಲೆ ಅವನು ಓದಿಸ್ಕೊತೀನಿ ಅಂದವನೇ. ಮದುವೆ ಆದ್ಮೇಲೆ ಓದು, ಎಷ್ಟಾರು ಓದು, ಸಾಯ ಗಂಟ ಓದು, ನಾವು ಕೇಳಕ್ಕಿಲ್ಲ. ಈಗ ಮರ್ಯಾದಿಲ್ ಮದುವೆ ಆಗ್ಬಿಟ್ಟು ನನ್ನ ಪ್ರಕಾಶ ಏನು ಬೇಡನಾ, ಗೊತ್ತು ಗುರಿ ಇಲ್ದಿರೋರು ಕೊಡ್ತಿದ್ದವ. ನಮ್ಮ ಅಣ್ಣನ ಮಗನೇ ಒಳ್ಳೆ ಹುಡುಗ. ನಾನು ಹಂಗೂ ಓದ್ತಿದ್ಲು ಕಣಪ್ಪ, ಚೆನ್ನಾಗಿ ಹಿಂಗೆ ಮಾಡಲ್ಲ ಅಂದಿದ್ಕೆ ಮದುವೆ ಆದ್ಮೇಲೆ ನಾನೇ ಓದಿಸ್ತೀನಿ ಕಣತ್ತೆ ಅಂದವನೇ. ಮದುವೆ ಆದ್ಮೇಲೆ ಎಷ್ಟಾರು ಓದ್ಕೊ, ಅವಾಗ ಯಾರು ಕೇಳಾರ ನಿನ್ನ? ಅಮ್ಮ ನಿನ್ಗೆ ಯಾಕೆ ಅರ್ಥ ಆಯ್ತಲ್ಲ? ನಿಜವಾಗ್ಲೂ ನನಗೆ ಯಾರನ್ನೂ ಲವ್ ಮಾಡ್ತಿಲ್ಲ ಕಣಮ್ಮ, ಆಣೆ ಮಾಡಿದ್ರು ನಿನ್ನ ನಂಬಕ್ಕಿವಲ್ಲ. ಈಗ ನನಗೆ ಬರೀ ಹದಿನೈದು ವರ್ಷ ಅಷ್ಟೇ ಗೊತ್ತಾ, ಹದಿನೆಂಟು ವರ್ಷ ಗಂಟೆ ಮದುವೆ ಮಾಡಂಗಿಲ್ಲ, ಆಮೇಲೆ ನಿಮ್ನೆಲ್ಲ ಜೈಲ್ಗೆ ಹಾಕ್ಬಿಡ್ತಾರೆ. ಓಹೋ, ಮುಚ್ಚನೆ ಬಾಯ. ನಮ್ಮನ್ನ ಜೈಲ್ಗೆ ಹಾಕಿದ್ರು ಸಿಕ್ಕಿಲ್ಲ, ನಾವು ಮದುವೆ ಮಾಡ್ತೀವಿ ನಿನ್ನ. ಸರ್ಕಾರದವ್ರು ಸಾವಿರ ರೂಲ್ಸ್ ಮಾಡ್ತಾರೆ ಹಂಗೆ ಹಿಂಗೆ ಅಂತ. ಅವ್ರು ಹೇಳ್ದಂಗೆ ಕೇಳ್ಕೊ ಕೂತ್ಕೊಂಡ್ರೆ ಇಲ್ಲಿ ನಮ್ಮನೇನೆ ಹಾಳಾಗೋದು. ಬಾಯಿ ಮುಚ್ಕೊಂಡು ಬಿದ್ದಿರು, ಮದುವೆ ಆದ್ಮೇಲೆ ಎಷ್ಟಾರು ಓದ್ಕೊಳ್ಳುವಂತೆ. ದೊಡಮ್ಮ ನೀನಾರು ಹೇಳು ದೊಡಮ್ಮ, ನನಗೆ ಲವ್ ಮಾಡ್ತಿಲ್ಲ. ಅವ್ನಿಗೆ ನಾನು ಅವತ್ತೇ ಹೇಳ್ದೆ ಬಿಟ್ಬಿಡು, ನಾನು ನಿನ್ನ ಲವ್ ಮಾಡಕ್ಕಿಲ್ಲ ಅಂತ. ಹಂಗೆ ಹೇಳಿದ್ಕೆ ಹಿಂಗೆ ಫೋಟೋ ಎಲ್ಲ ಹಾಕ್ಬಿಟ್ಟಾನೆ ಎಲ್ಲ ಕಡೆಗೂ ಅಷ್ಟೇ. ಈಗ ಯಾರ ಸವಾಸಕ್ಕೂ ಒಯ್ಕಿಲ್ಲ ನಾನು. ಯಾವ ಸತ್ಯ ಮಾಡಬೇಕು ಹೇಳಿ ಮಾಡ್ತೀನಿ. ಆದರೆ ಮೊದ್ಲಿನ ಥರ ನಾನು ಸ್ಕೂಲ್ಗೆ ಹೋಯ್ತೀನಿ. ನನಗೆ ಮದ್ವೆಗಿದ್ವೆ ಏನು ಬೇಡ. ನೀನಾರು ಹೇಳು ದೊಡಮ್ಮ ಅಮ್ಮಂಗೂ ಅಪ್ಪಂಗುವೆ, ನಾನು ಚೆನ್ನಾಗಿ ಓದಬೇಕು. ನೀನು ಯಾರ ಸವಾಸಕ್ಕೂ ಒಯ್ಕಿಲ್ಲ, ನೀವೆಲ್ಲರೂ ಹೆಂಗೆ ಹೇಳ್ತೀರಿ ಹಂಗೆ ಕೇಳ್ತೀನಿ. ಆಮೇಲೆ ನೀವು ಯಾವ ಹುಡ್ಗನ್ ತೋರಿಸ್ತೀರಿ ಅವನ್ನೇ ಮದ್ವೆ ಆಯ್ತೀನಿ. ಒಂದು ಹುಡ್ಗನು ಕಣ್ಣೆತ್ ನೋಡಕ್ಕಿಲ್ಲ. ನಿಂದಮ್ಮ ಈ ಮದ್ವೆ ಬೇಡ ದೊಡಮ್ಮ.
ಪ್ಲೀಸ್ ದೊಡಮ್ಮ. ಏ ಭವ್ಯ, ಹೇಳ್ತಲ್ವಾ ನೀನು ಯಾರು ಓದ್ಬೇಡ ಅಂತಾರರು? ನೀವು ಹೇಳ್ದಂಗೆ ಕೇಳ್ತೀನಿ ಅಂತಿದ್ದಿ, ನೀವು ಯಾವ ಹುಡ್ಗನ್ ತೋರಿಸ್ತೀನಿ ಅವನ್ನೇ ಮದುವೆ ಆಯ್ತೀನಿ ಅಂತಿದ್ದಿ, ಓದ್ಬೇಕು ಅಂತಿದ್ದಿ, ಎಲ್ಲ ಆಯ್ತದಲ್ಲ ಇನ್ನೇನು? ಫಸ್ಟು ಮದುವೆ ಆಗ್ಬಿಡು, ಆಮೇಲೆ ಓದ್ಕೋ. ನಾವು ಹೇಳ್ದಂಗೆ ಕೇಳ್ತೀನಿ ಅಂದೆ ತಾನೇ, ಇವಾಗ ಮದುವೆ ಆಗು ಅಂತಾವಿ ಆಗು ಅಷ್ಟೇ, ಇನ್ನೇನು? ಸುಮ್ಮನೆ ಅದು ಇದು ಅಂತಾರ ಆಗ ತೆಗಿಬೇಡ. ನಿಮ್ಮ ಅಪ್ಪಂಗೆ ಭವ್ಯನೂ ಒಪ್ಕೊಂಡವಳೆ ಅಂತ ಹೇಳಿವಿ, ಬೇಡ ಗೀಡ ಅಂತಾವಿ ಅಂತ ನಿಮ್ಮ ಅಪ್ಪಂಗೆ ಗೊತ್ತಾದ್ರೆ ಬುಟ್ಟನ? ಅದೇ ಮತ್ತೆ ನಿಮ್ಮ ಅಪ್ಪಂಗೆ ಮದುವೆ ಹಾಕಿಲ್ಲ ಅಂತವಳೆ ಅಂತ ಹೇಳಿದ್ರೆ ಮುಚ್ಚಿಡ್ಕೊ ಬರ್ತಾನೆ ಗೊತ್ತಾ? ಮರ್ಯಾದೆಯಿಂದ ನಿನ್ನೊಳೆದಕ್ಕೆ ಹೇಳ್ತಾರ ನಾವು. ಓದ್ನೇ ಬೇಕು ಅಂತ ಮದುವೆ ಆದ್ಮೇಲೆ ಓದ್ಕೊ ಅಂತ ಹೇಳ್ತಿಲ್ವಾ? ಪ್ರಕಾಶ ನಮ್ಮ ಅಣ್ಣ ಅದಕ್ಕೆ ಎಲ್ಲರೂ ಹೇಳೋರೆ ಮದುವೆ ಆದ್ಮೇಲೆ ಓದಿಸ್ತೀವಿ ಅಂತ. ಇನ್ನೂ ಏನಾಗ್ಬೇಕು ನಿನಗೆ? ಮರ್ಯಾದೆಯಿಂದಿರು, ಜಾಸ್ತಿ ಮಾತ್ಕಿ ತಾಡಿಯ. ನಿನ್ ಕಣ್ಣೀರಿಗೆಲ್ಲ ಕರ್ಗಕ್ಕಿಲ್ಲ ನಾನು. ಹೋಗು ರೂಮಲ್ಲಿ ಅಳೋ ಕೂತ್ಕೊಂಡು, ಎಷ್ಟು ಬೇಕೋ ಅಷ್ಟು ಅಳು, ಎಷ್ಟು ಸಮಾಧಾನ ಆಗಂತನೂ ಅಳು. ಆದ್ರೆ ಯಾವುದೇ ಕಾರಣಕ್ಕೂ ಈ ಮದುವೆ ನಿಲ್ಲಕ್ಕಿಲ್ಲ. ಅದೇನಾರೋ ಆಗ್ಲಿ, ಒಂದು ವಾರದಲ್ಲಿ ನಿನ್ ಮದುವೆ, ನಾಳೆ ಗಂಡನ ಕಡೆಯವ್ರು ಬರ್ತಾರೆ. ಅಣ್ಣ ಅದಕ್ಕೆ ಪ್ರಕಾಶ ಎಲ್ಲ ಬಂದಾಗ ಅವ್ರ ಮುಂದ್ಗಡೆ ಹಿಂಗೆ ಗಿರ್ಸ್ತಾ ನಿಂತ್ಕೋಬೇಡ. ಸುಮ್ಮನೆ ನಾವು ಹೇಳ್ದಷ್ಟು ಮದುವೆ ಆಗು, ನಮಗೂ ನೆಮ್ಮದಿ ಸಿಕ್ಲಿ ಅಷ್ಟೇ. ನೀನು ಒಪ್ಕೇನೋ ನಾನು ಕೇಳ್ತಾ ಇಲ್ಲ, ಮದುವೆ ಆಗ್ಬೇಕು ಅಂದ್ರೆ ಆಗ್ಬೇಕು ಅಷ್ಟೇ. ನನಗೂ ನಮ್ಮಪ್ಪ ಹದಿನೈದು ವರ್ಷಕ್ಕೆ ಮದುವೆ ಮಾಡಿತ್ತು ಗೊತ್ತಾ? ಏನಾದ್ರೂ ಹಾಕು ಹದಿನೈದು ವರ್ಷ ಆದ್ರೆ ಏನೋ ಯಾರೋ ಗೊತ್ತಿಲ್ಲರೋರು ಕೊಡ್ತಾ ಇಲ್ಲ. ನಮ್ಮ ಅಣ್ಣ ಅದಕ್ಕೆ ಅಷ್ಟು ಒಳ್ಳೆಯವರು, ದೇವ್ರಂತವ್ರು ಚೆನ್ನಾಗಿ ನೋಡ್ಕೋತಾರೆ. ಏನು ಏನಂತ ಅವಳ್ದು? ಯಾಕೆ ಅಳ್ತಾ ಕೂತಿದ್ದಾಳು? ಏನಿಲ್ಲ ಕಣ್ರಿ, ಓದ್ಬೇಕು ಅಂತಿದ್ಲು ಅದಕ್ಕೆಯ ಮದುವೆ ಆದ್ಮೇಲೆ ಓದು ಅಂತಿದ್ದೆ. ಮದುವೆ ಆಗ ಹೋಗಂಟ ಬಾಯಿ ಮುಚ್ಕೊಂಡಿರ್ಬೇಕು ಅವಳು. ಜಾಸ್ತಿ ಮಾತಾಡಿದ್ರೆ ಸುಮ್ಮನೆ ಇರಿಕ್ಲೆ ಮಾತ್ರ. ನಾನು ಒಬ್ಳೆ ಮಗಳು ಒಬ್ಳೆ ಮಗಳು ಅಂತ ತಲೆ ಮೇಲೆ ಒರ್ಸ್ಕೊಂಡಿದ್ಕೆ ಸರಿಯಾಗಿ ಮಾಡವಳೆ. ಬೀದಿಲಿ ತಲೆ ಎತ್ಕ ತಿರ್ಗ್ದಂಗೆ. ಮದುವೆ ಆಗಿ ನಮ್ಮ ಮರ್ಯಾದೆ ಉಳ್ಸಕ್ಕೆ ಕೇಳು. ಮದ್ವೆಗಿದ್ವೆ ಆಯ್ಕಿಲ್ಲ ಅಂತಿದ್ದಾಳೆ ಹೆಂಗೆ? ಇಲ್ಲ ಇಲ್ಲ, ಅವಳು ಆಯ್ಕಿಲ್ಲ ಅಂದ್ರೆ ಬಿಟ್ಟವ ಆಯ್ತಳಕಂತ ಅದೇನು ನೋಡೋಗಿ, ಯಾಕೆ ಆಯ್ಕಿಲ್ಲ? ನಾಳಿಕೆ ಅಣ್ಣ ಅದಕ್ಕೆ ಪ್ರಕಾಶ್ ಅವರೆಲ್ಲ ಬಂದದಂತೆ, ಮಾಮೂಲಿ ಏನು ನೋಡೋ ಶಾಸ್ತ್ರ ಮಾಡ್ಬಿಡೋದ ಅಂತ. ಹೋಗಿ ಒಂಚೂರು ಏನಾರು ಸಾಮಂತರಿಗೆ ಅಡುಗೆ ಗಿಡ್ಗೆ ಮಾಡಕ್ಕೆ ನಾಳಿಕೆ. ಸರಿ ಆಯ್ತು, ಬರಕೇಳು ನಾಳಿಕೆ. ಆದಷ್ಟು ಬೇಗ ಮದುವೆ ಮಾಡಿ ಮುಗಿಸ್ಬಿಡೋದ. ತಲೆ ಮೇಲೆ ಒಂದು ಭಾರ ಎಳೀತದೆ, ನೆಮ್ಮದಿನೂ ಸಿಗ್ತದೆ. ನೋಡ್ದಾ ನಿಮ್ಮಪ್ಪ ಹೆಂಗೆ ಮಾತಾಡ್ಬಿಟ್ಟೋದ ಅಂತ? ಫೋಟೋ ನೋಡ್ದಾಗಿಂದ ಇವಳನ್ನ ಮಾತಾಡ್ಸಿಲ್ಲ ಕನಕ. ಇವರಪ್ಪ ಮೊದಲು ನನ್ನ ಮಗಳು ನನ್ನ ಮಗಳು ಅಂತ ಎಷ್ಟು ಇದು ಮಾಡ್ತಿದ್ದೆ, ಎಷ್ಟು ಆಸೆ ಮಾಡ್ತಿದ್ದೆ ಗೊತ್ತಾ? ಮೂದೇವಿ ಎಲ್ಲನೂ ಕಳ್ಕೊಂಡ್ಲು. ಈಗಲೇ ಬೇಕಿತ್ತೇನೋ ಲವ್ ಇವಳಿಗೆ. ಹದಿನೈದು ವರ್ಷಕ್ಕೆ ಮುಚ್ಕೊಂಡು ಓದ್ಕೊ ಇದ್ದಿದ್ರೆ ಎಲ್ಲ ಚೆನ್ನಾಗಿರ್ತಿತ್ತಿಲ್ವಾ? ನಿಮ್ಮ ಅಪ್ಪ ಅವತ್ತಿನ ನಿನ್ ಜೊತೆ ಮಾತಾಡಿದನ್ನೇ ಎಷ್ಟು ಚೆನ್ನಾಗಿರ್ತಿದ್ರಿ ಅಪ್ಪ ಮಗಳು. ಎಲ್ಲನೂ ಕಳ್ಕೊಂಡೆ ಮುಂಡೈತದೆ ನೀನು. ಈಗ ಹೆಂಗೋ ಅವ್ನು ಹೇಳ್ದಂಗೆ ಮದುವೆ ಆಗ್ಬಿಟ್ಟು ಹೋಗು ಗಂಡನ ಮನೆಗೆ, ಆಗ್ಲಾರ ಸಮಾಧಾನ ಆಯ್ತಾನೆ. ನೀನು ತಿರ್ಗಾ ಮದುವೆ ಬೇಡ ಗಿಡ ಅಂತ ಅವ್ನಿಗೆ ಗೊತ್ತಾದ್ರೆ ಏನಂದದ ಗೊತ್ತಿಲ್ಲ. ನೋಡು ಹೊತ್ಕೊಂಡೆ ಹೆಂಗ್ ಕೊಸರ್ನ ಎದ್ದದಳು. ಹೋಗ್ಲಿ ಬಾ, ನಾನು ಇಲ್ಲೇ ಕುತ್ಕೋತೀನಿ, ಅಳ್ಳಾಡಕ್ಕಿಲ್ಲ. ಒಂದ್ ಕಣ್ಣಲ್ಲ ಎರಡು ಕಣ್ಣು ಅವಳ ಮೇಲೆ ಇಟ್ಟಿರ್ತೀನಿ. ಮೊದಲು ಮದುವೆ ಮಾಡಿ ಕಳಿಸ್ಬೇಕು ಅವಳನ್ನ. ಅವಳು ಅಳ್ತಾಳೆ ಗಿಳ್ತಾಳೆ ಅಂತ ಕರಗ್ಬೇಡ. ಹ್ಞೂ ನಾನೇ ಕರ್ಗನೆ, ಏನವಳು ಕೆಟ್ಟದ್ ಮಾಡ್ತಿದ್ದವ. ಮದುವೆ ಮಾಡಿ ಕಳ್ಸಿದ್ರೆ ಅವಳು ಚೆನ್ನಾಗಿರ್ತಾಳೆ ಬಾ, ಅದೇ ನೆಮ್ಮದಿ ಕೆಲ್ಸಕ್ಕಂತೆ. ಹೆಣ್ಮಕ್ಳು ಸರ್ಗಲ್ ಕಟ್ಕೊಂಡಿರೋ ಕೆಂಡ ಅಂತಾರೆ, ಅದ್ ನಿಜನೇ ಮಾತ್ರ. ಅವಳಿಗೆ ಮದುವೆ ಮಾಡಿ ಕಳ್ಸೋಗಂಟ ನಂಗೆ ಸಮಾಧಾನನೇ ಇಲ್ಲ. ಅಯ್ಯೋ ಆಯ್ತದೆ ಬಾ ಮದುವೆ, ನಾಳೆಗೆ ಬಂದಾರಂತ ಗ್ಯಾರಂಟಿ. ಹ್ಞೂ ಬರ್ತೀನಿ ನಾಳೆ ನಾಡ್ದು ಅಂತವ್ರೆ. ನಾಳೆಗೆ ಬಂದಾರೋ ನಾಳೆ ಬಂದಾರೋ ಗೊತ್ತಿಲ್ಲ. ಅಂದೆಲ್ಲ ಯಾವ್ದಕ್ಕೂ ಗ್ಯಾರಂಟಿ ಫೋನ್ ಮಾಡಿ ಹೇಳ್ತೀನಿ ಅಂದದೆ ಅದಕ್ಕೆ. ಸರಿ ಸರಿ.
ಹೊಟ್ಟೆಗೆ ತಿನ್ಲ ಅವಳು? ಎಲ್ಲಿ ತಿಂತಿದ್ದಾಳು ಸರಿಯಾಗಿ ಅವಳು? ಉಣ್ಣಕ್ಕಿಲ್ಲ ಸರಿಯಾಗಿ. ಉಂಡರಿರ್ತಾಳೆ ಬಾ, ಹೊಟ್ಟೆ ಹೆಸ್ರು ಉಣ್ತಾಳಂತೆ. ನಾವು ಯಾಕೂ ಕರಗಬಾರ್ದು ಈಗ. ಯಾವಾಗಲೂ ರೂಮಲ್ಲಿ ಅಳ್ತಾ ಕೂತಿರ್ತಾಳೆ. ಹಳ್ಳಿ ಹಳ್ಳಿ ಬಾ, ಎಷ್ಟೊತ್ತಳು ಅತ್ತಿ ಅತ್ತಿ ಅವಳೆ ಸಮಾಧಾನ ಆಯ್ತಾಳೆ. ಅಳ್ತಾಳೆ ಅಂತ ಅವಳನ್ನ ನಂಬಿ ಸ್ಕೂಲಿಗೆ ಕಳ್ಸೋಕ್ಕಾಗ್ಬಿಟ್ಟದ? ಇವಳು ನಂಬಿ ಕಳ್ಸಿದ್ರುವೆ ಗಂಡೈಕಳು ನಂಬಕ್ಕಾದದ? ಅದು ಯಾಕೆ ಬೇಕು, ನಮ್ಮ ಹುಷಾರಲ್ಲಿ ನಾವು ಇರಬೇಕು. ಹ್ಞೂ ಮತ್ತೆ ಅದೇನಾರು ಆಗಲಿ ಮದುವೆ ಮಾಡಿ ಕಳಿಸ್ತೀನಿ ಕಣ್, ಸುಮ್ಮನಿರು. ಸರಿ ಸರಿ, ಊಟ ತಗೊಂಡೋಗಿ ಮಡ್ಗು ರೂಮಲ್ಲಿ ಉಣ್ಣು ಅಂತ. ಯಾವಾಗಾರು ಉಣ್ತಾಳೆ ಹೊಟ್ಟೆ ಹಸಿದ್ರೆ. ಸರಿಯಾಕಾಯ್ತು ಬಾ, ನೀನಸಿ ಊಟ ಮಾಡು. ಮತ್ತೆ ಸರಿಯಾಗಿ ತಿಂದಿಲ್ಲ. ಬೇಡಕ್ಕನವ, ನಿಮ್ಮ ಬಾವ ಫೋನ್ ಮಾಡಿತ್ತು ಬಾ ಅಂತ, ಅದಕ್ಕೆ ಹೋಯ್ತೀನಿ ಅಂದೆ. ಎಲ್ಗೋದಿನೊಂದು ವಾರ ಮದುವೆ ಮಾಡಿಕೊಂಡು ಸುಮ್ಮನಿರು, ಹೋಗುವಂತೆ. ಅಯ್ಯ ಬಾವ ಫೋನ್ ಮಾಡಿದ್ರೆ ಕೊಡು, ನಾನು ಮಾತಾಡ್ತೀನಿ. ಹ್ಞೂ ಸರಿ ಬಿಡವ, ಆಯಿತು. ಹಸಿ ಬಟ್ಟೆ ಅವೇ ಒಗ್ದಾಕ್ತೀನಿ, ಅವಳನ್ನ ಹಸಿ ನೋಡ್ಕೊ, ಅವಳ ಮೇಲೆ ಒಂದು ಕಣ್ಣಿಟ್ಟಿರು. ಬಾತ್ರೂಮ್ಗೆ ಹೋದ್ರು ಜೊತೆಲೇ ಹೋಗು. ಆಯ್ತಾಯ್ತು, ನಾನು ನೋಡ್ಕೊತೀನಿ, ನೀನು ಹೋಗೋದೇನು ಮಾಡು. ಅದಕ್ಕೆ ನಿನ್ನ ಇರು ಅನ್ನೋದು ನಾನು ಒಬ್ಳೇ ಇದ್ರೆ ಅಲ್ಲಿ ಇಲ್ಲಿ ಅದೇನು ಕೆಲಸ ಮಾಡ್ತಿರ್ತೀನಿ, ಅದು ಯಾಕೆ ಬೇಕು? ಇರು, ಮದುವೆ ಮಾಡಿ ಕಳ್ಸಗಂಟ. ಸರಿ ಕಂತ ಹೋಗವು, ಒಗ್ದಾಕ್ ಹೋಗು. ಹ್ಞೂ ಅಯ್ಯೋ, ಕಷ್ಟ ಕಷ್ಟ ಹೆಣ್ಮಕ್ಳು. ಎಲ್ಗೆ? ಬಾತ್ರೂಮ್ಗೆ. ಸರಿ ನಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.